ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ಉತ್ತರಾಧಿಕಾರಿ ಉರಿ. ನವೆಂಬರ್ ಹದಿನಾಲ್ಕರ ನಂತರ ಸರ್ಕಾರದಲ್ಲಿ ಕ್ರಾಂತಿ ಫಿಕ್ಸ್ ಹೀಗಂತ ಹುಬ್ಬಳ್ಳಿಯಲ್ಲಿ ಶಾಸಕ Mahesh Tenginkai ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿಕೆಶಿ ಸೈಡ್ ಲೈನ್ ಮಾಡಲು ಉತ್ತರಾಧಿಕಾರಿ ಪ್ರಹಸನ ಬಂದಿದೆ. ಡಿಕೆಶಿಗೆ ಸಿಎಂ ಗದ್ದುಗೆ ತಪ್ಪಿಸಲು ಒಂದ್ ಕಡೆ ಸಿಎಂ ಬಣ ತೀರ್ಮಾನ ಮಾಡಿದೆ. ಯತೀಂದ್ರ ಮೂಲಕ ಹೇಳಿಕೆ ನೀಡಿಸಿರುವಂತಹ Siddaramaiah ರಿಪಬ್ಲಿಕ್ ಕನ್ನಡಕ್ಕೆ Mahesh Tenginkai ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಈ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ Mahesh Tenginkai ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ದಿನೇ ದಿನೇ ನಡೀತಾ ಇರತಕ್ಕಂತಹ ಸಾಕಷ್ಟು ಬೆಳವಣಿಗೆಗಳ ಕುರಿತು ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಇನ್ನ ಡಾಕ್ಟರ್ ಯತೀಂದ್ರ ಅವರು ನೀಡಿರುವಂತಹ ಹೇಳಿಕೆ, ಉತ್ತರಾಧಿಕಾರಿ ಹೇಳಿಕೆ ನಿಜಕ್ಕೂ ರಾಜ್ಯ ರಾಜಕೀಯ ವಲಯದಲ್ಲಿ ಸಾಕಷ್ಟು ಸಂಚಲನವನ್ನೇ ಮೂಡಿಸಿದೆ. ಇನ್ನ ಈ ಬಗ್ಗೆ ಮಾತನಾಡಲಿಕ್ಕೆ ಶಾಸಕರಾಗಿರ್ತಕ್ಕಂಥ Mahesh Tenginkai ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ರಾಜ್ಯ ಸರ್ಕಾರದಲ್ಲಿ ಏನಾಗ್ತಾ ಇದೆ? ಪ್ರತಿದಿನವೂ ಕೂಡ ತಾವು ಗಮನಿಸ್ತಾ ಇದ್ರಿ, ಪ್ರತಿಯೊಬ್ಬರು ಒಂದೊಂದು ಹೇಳಿಕೆ ಕೊಡ್ತಾ ಇರುವಂತದ್ದು.
ನೋಡಿ, ಹಿಂದ ಮಾಜಿ ಸಚಿವರಾಗಿರ್ತಕ್ಕಂಥ ರಾಜಣ್ಣವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸೆಪ್ಟೆಂಬರ್ ಮೋಸ್ಟ್ಲಿ ಅಕ್ಟೋಬರ್ ನವೆಂಬರ್ದಲ್ಲಿ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಪರಿವರ್ತನೆ ಆಗ್ತೈತೆ ಅಂತಕ್ಕಂಥ ಮಾತನ್ನ ರಾಜಣ್ಣವ್ರು ಹೇಳಿದ್ರು. ಬಹುಶಃ ಅದರ ಭಾಗವಾಗಿಯೇ ಇವತ್ತು ಯತೀಂದ್ರ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಅದಕ್ಕೆ ಅದಕ್ಕೆ ಕೌಂಟರ್ ಆಗಿ ಉಳಿದ ಶಾಸಕರು ಕೊಟ್ಟಿರ್ತಕ್ಕಂಥ ಹೇಳಿಕೆ ನೋಡಿದಾಗ ಒಂದು ಕ್ಲಿಯರ್ ಮಾಡ್ತೇನೆ, ಇದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ, ಇದರಲ್ಲಿ ನಾವು ಬಹಳ ತಲೆ ಹಾಕೋದು ಅವಶ್ಯಕತೆ ಇಲ್ಲ. They have very clear mandate. ಆ ಮ್ಯಾಂಡೇಟ್ ಅನುಸಾರವಾಗಿ ಅವ್ರ ಪಾರ್ಟಿಯವರು ಅವ್ರು ಏನ್ ನಿರ್ಧಾರ ತಗೊಂತ ತಗೊಳ್ಳಿ, ಮುಖ್ಯಮಂತ್ರಿಗಳನ್ನ ಕಂಟಿನ್ಯೂ ಮಾಡಲಿ, ಮುಖ್ಯಮಂತ್ರಿಗಳು ಚೇಂಜ್ ಮಾಡಲಿ, none of our business. But ಈಗ ಮಾಧ್ಯಮದಲ್ಲಿ ಇರ್ತಕ್ಕಂಥ ಸುದ್ದಿಗಳನ್ನು ನೋಡಿದಾಗ, ಪ್ರಿಂಟ್ ಮೀಡಿಯಾ ನೋಡಿದಾಗ ನಮಗೊಂದು ಕ್ಲಿಯರಿಟಿ ಆಗತ್ತೆ, ಕಾಂಗ್ರೆಸ್ನಲ್ಲಿ ಎಲ್ಲವೂ ಸುಸೂತ್ರ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಇವತ್ತು ಸಾಬೀತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಿನ್ನೆ ಬೆಳಗಾವದಲ್ಲಿ ಕೊಟ್ಟಿರ್ತಕ್ಕಂಥ ಯತೀಂದ್ರ ಅವರ ಹೇಳಿಕೆ ಏನಿತ್ತು, ಇದು ಕೇವಲ ಯತೀಂದ್ರ ಅವರ ಹೇಳಿಕೆ ಅಲ್ಲ, ಇದೊಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಾಯಿಂದ ಬಂದಿರತಕ್ಕಂಥದನ್ನ ಇವ್ರ ಬಾಯಲ್ಲಿ ಹೇಳಿಸುವಂತ ಪ್ರಯತ್ನ ಇವತ್ತಾಗಿದೆ. ಹಾಗಾದ್ರೆ ಏನಿತ್ತು ಇವತ್ತು ಆ ಒಟ್ಟು ಹೇಳಿಕೆಯನ್ನು ನಾವು ಗಮನಿಸಿದಾಗ ಬರ್ತಕ್ಕಂಥದ್ದು ಏನು ಒಂದು ವಿಶ್ಲೇಷಣೆ ಅಂತಂದ್ರೆ, ಸನ್ಮಾನ್ಯ DK Shivakumar ಅವರನ್ನ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಯಾಗಿ ನಾವು ಮಾಡಕ್ ಕೊಡಂಗಿಲ್ಲ ಅಂತಕ್ಕಂಥ ಸಂದೇಶವನ್ನ DK Shivakumar ಅವರಿಗೆ ಕೊಡುವಂತ ಪ್ರಯತ್ನ ಮಾಡಿದ್ರೆ ಮೋಸ್ಟ್ಲಿ ಹೈಕಮಾಂಡ್ಗೂ ಕೊಡ್ತಕ್ಕಂಥ ಪ್ರಯತ್ನವನ್ನ Siddaramaiah ನವರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ Siddaramaiah ಅವರ ಬಣದಿಂದ ಅದು ನೇರವಾಗಿ ಅವರ ಸುಪುತ್ರರಿಂದ ಹೇಳಿಸಿದಾಗ ಇದು ಒಂದು ಬಹಳ ಕ್ಲಿಯರ್ ಆಗಿದೆ. ಅದಕ್ಕೆ ಕೌಂಟರ್ ಆಗಿ ಇವತ್ತು ಅನೇಕ ಕಾಂಗ್ರೆಸ್ಸಿನ ಶಾಸಕರು ಕೂಡ ಕೌಂಟರ್ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅವರು ನಾವ್ಯಾರು ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಮತ್ತು DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಹೇಳಿದ್ದಾರೆ. ಇವನ್ನೆಲ್ಲವನ್ನು ನೋಡಿದಾಗ ಬಹುಶಃ ನವೆಂಬರ್ ಡಿಸೆಂಬರ್ ನನಗಿರ್ತಕ್ಕಂಥ ಇಂಟರ್ನಲ್ ಸೋರ್ಸ್ ಇನ್ಫಾರ್ಮೇಶನ್ ಅಂದ್ರೆ ನವೆಂಬರ್ ಹದಿನಾಲ್ಕರ ನಂತರ ಕರ್ನಾಟಕದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಬದಲಾವಣೆ ನಿಶ್ಚಿತ. ಅದನ್ನ ಇವೆಲ್ಲ ಹೇಳಿಕೆಗಳನ್ನು ನೋಡಿದ್ರೆ ಅವರವ್ರ ಪ್ಲಾಂಟ್ ಏನ್ ಸ್ಟೋರಿ ಪ್ಲಾನ್ ಮಾಡಬೇಕು ಅದನ್ನ ಮಾಡುವಂತ ಪ್ರಯತ್ನಗಳನ್ನು ಮಾಡಿಸುವಂತದ್ದಾಗೈತೆ. ಹೇಗೆ ಇದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಯಾವುದೇ ರೀತಿಯಾದಂತಹ ಯಶಸ್ಸನ್ನು ಕಾಣುವುದಿಲ್ಲ. ಮುಖ್ಯಮಂತ್ರಿಗಳ ಗಾದಿ ಗುದ್ದಾಟದಲ್ಲಿ DK Shivakumar ಅವರು Siddaramaiah ನವರು ಮಾತ್ರ ಇರ್ತಾರೆ ಅಂತಕ್ಕಂಥ ನನ್ನ ಅಚಲವಾದ ವಿಶ್ವಾಸ ಅವರು.
ಇದಿಷ್ಟು ಶಾಸಕರಾಗಿರ್ತಕ್ಕಂಥ Mahesh Tenginkai ಅವರ ಮಾತು. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, Republic Kannada, ಹುಬ್ಬಳ್ಳಿ.
ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ಉತ್ತರಾಧಿಕಾರಿ ಉರಿ. ನವೆಂಬರ್ ಹದಿನಾಲ್ಕರ ನಂತರ ಸರ್ಕಾರದಲ್ಲಿ ಕ್ರಾಂತಿ ಫಿಕ್ಸ್ ಹೀಗಂತ ಹುಬ್ಬಳ್ಳಿಯಲ್ಲಿ ಶಾಸಕ Mahesh Tenginkai ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಕೆಶಿ ಸೈಡ್ ಲೈನ್ ಮಾಡಲು ಉತ್ತರಾಧಿಕಾರಿ ಪ್ರಹಸನ ಬಂದಿದೆ. ಡಿಕೆಶಿಗೆ ಸಿಎಂ ಗದ್ದುಗೆ ತಪ್ಪಿಸಲು ಒಂದ್ ಕಡೆ ಸಿಎಂ ಬಣ ತೀರ್ಮಾನ ಮಾಡಿದೆ. ಯತೀಂದ್ರ ಮೂಲಕ ಹೇಳಿಕೆ ನೀಡಿಸಿರುವಂತಹ Siddaramaiah ರಿಪಬ್ಲಿಕ್ ಕನ್ನಡಕ್ಕೆ Mahesh Tenginkai ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಈ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ Mahesh Tenginkai ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ದಿನೇ ದಿನೇ ನಡೀತಾ ಇರತಕ್ಕಂತಹ ಸಾಕಷ್ಟು ಬೆಳವಣಿಗೆಗಳ ಕುರಿತು ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಇನ್ನ ಡಾಕ್ಟರ್ ಯತೀಂದ್ರ ಅವರು ನೀಡಿರುವಂತಹ ಹೇಳಿಕೆ, ಉತ್ತರಾಧಿಕಾರಿ ಹೇಳಿಕೆ ನಿಜಕ್ಕೂ ರಾಜ್ಯ ರಾಜಕೀಯ ವಲಯದಲ್ಲಿ ಸಾಕಷ್ಟು ಸಂಚಲನವನ್ನೇ ಮೂಡಿಸಿದೆ. ಇನ್ನ ಈ ಬಗ್ಗೆ ಮಾತನಾಡಲಿಕ್ಕೆ ಶಾಸಕರಾಗಿರ್ತಕ್ಕಂಥ Mahesh Tenginkai ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ರಾಜ್ಯ ಸರ್ಕಾರದಲ್ಲಿ ಏನಾಗ್ತಾ ಇದೆ? ಪ್ರತಿದಿನವೂ ಕೂಡ ತಾವು ಗಮನಿಸ್ತಾ ಇದ್ದೀರಿ, ಪ್ರತಿಯೊಬ್ಬರು ಒಂದೊಂದು ಹೇಳಿಕೆ ಕೊಡ್ತಾ ಇರುವಂತದ್ದು.
ನೋಡಿ, ಹಿಂದ ಮಾಜಿ ಸಚಿವರಾಗಿರ್ತಕ್ಕಂಥ ರಾಜಣ್ಣವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸೆಪ್ಟೆಂಬರ್ ಮೋಸ್ಟ್ಲಿ ಅಕ್ಟೋಬರ್ ನವೆಂಬರ್ದಲ್ಲಿ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಪರಿವರ್ತನೆ ಆಗ್ತೈತೆ ಅಂತಕ್ಕಂಥ ಮಾತನ್ನ ರಾಜಣ್ಣವ್ರು ಹೇಳಿದ್ರು. ಬಹುಶಃ ಅದರ ಭಾಗವಾಗಿಯೇ ಇವತ್ತು ಯತೀಂದ್ರ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಅದಕ್ಕೆ ಅದಕ್ಕೆ ಕೌಂಟರ್ ಆಗಿ ಉಳಿದ ಶಾಸಕರು ಕೊಟ್ಟಿರ್ತಕ್ಕಂಥ ಹೇಳಿಕೆ ನೋಡಿದಾಗ ಒಂದು ಕ್ಲಿಯರ್ ಮಾಡ್ತೇನೆ, ಇದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ, ಇದರಲ್ಲಿ ನಾವು ಬಹಳ ತಲೆ ಹಾಕೋದು ಅವಶ್ಯಕತೆ ಇಲ್ಲ. They have very clear mandate. ಆ ಮ್ಯಾಂಡೇಟ್ ಅನುಸಾರವಾಗಿ ಅವ್ರ ಪಾರ್ಟಿಯವರು ಅವ್ರು ಏನ್ ನಿರ್ಧಾರ ತಗೊಂತ ತಗೊಳ್ಳಿ, ಮುಖ್ಯಮಂತ್ರಿಗಳನ್ನ ಕಂಟಿನ್ಯೂ ಮಾಡಲಿ, ಮುಖ್ಯಮಂತ್ರಿಗಳು ಚೇಂಜ್ ಮಾಡಲಿ, none of our business. But ಈಗ ಮಾಧ್ಯಮದಲ್ಲಿ ಇರ್ತಕ್ಕಂಥ ಸುದ್ದಿಗಳನ್ನ ನೋಡಿದಾಗ, ಪ್ರಿಂಟ್ ಮೀಡಿಯಾ ನೋಡಿದಾಗ ನಮಗೊಂದು ಕ್ಲಿಯರಿಟಿ ಆಗತ್ತೆ, ಕಾಂಗ್ರೆಸ್ನಲ್ಲಿ ಎಲ್ಲವೂ ಸುಸೂತ್ರ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಇವತ್ತು ಸಾಬೀತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಿನ್ನೆ ಬೆಳಗಾವದಲ್ಲಿ ಕೊಟ್ಟಿರ್ತಕ್ಕಂಥ ಯತೀಂದ್ರ ಅವರ ಹೇಳಿಕೆ ಏನಿತ್ತು, ಇದು ಕೇವಲ ಯತೀಂದ್ರ ಅವರ ಹೇಳಿಕೆ ಇಲ್ಲ, ಇದೊಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಾಯಿಂದ ಬಂದಿರತಕ್ಕಂಥದನ್ನ ಇವ್ರ ಬಾಯಲ್ಲಿ ಹೇಳಿಸುವಂತ ಪ್ರಯತ್ನ ಇವತ್ತಾಗಿದೆ. ಹಾಗಾದ್ರೆ ಏನಿತ್ತು ಇವತ್ತು ಆ ಒಟ್ಟು ಹೇಳಿಕೆಯನ್ನು ನಾವು ಗಮನಿಸಿದಾಗ ಬರ್ತಕ್ಕಂಥದ್ದು ಏನು ಒಂದು ವಿಶ್ಲೇಷಣೆ ಅಂತಂದ್ರೆ, ಸನ್ಮಾನ್ಯ DK Shivakumar ಅವರನ್ನ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಯಾಗಿ ನಾವು ಮಾಡಕ್ ಕೊಡಂಗಿಲ್ಲ ಅಂತಕ್ಕಂಥ ಸಂದೇಶವನ್ನ DK Shivakumar ಅವರಿಗೆ ಕೊಡುವಂತ ಪ್ರಯತ್ನ ಮಾಡಿದರೆ ಮೋಸ್ಟ್ಲಿ ಹೈಕಮಾಂಡ್ಗೂ ಕೊಡ್ತಕ್ಕಂಥ ಪ್ರಯತ್ನವನ್ನ Siddaramaiah ನವರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ Siddaramaiah ಅವರ ಬಣದಿಂದ ಅದು ನೇರವಾಗಿ ಅವರ ಸುಪುತ್ರರಿಂದ ಹೇಳಿಸಿದಾಗ ಇದು ಒಂದು ಬಹಳ ಕ್ಲಿಯರ್ ಆಗಿದೆ. ಅದಕ್ಕೆ ಕೌಂಟರ್ ಆಗಿ ಇವತ್ತು ಅನೇಕ ಕಾಂಗ್ರೆಸ್ಸಿನ ಶಾಸಕರು ಕೂಡ ಕೌಂಟರ್ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅವರು, ನಾವ್ಯಾರು ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಹೇಳಿದ್ದಾರೆ. ಇವನ್ನೆಲ್ಲವನ್ನು ನೋಡಿದಾಗ ಬಹುಶಃ ನವೆಂಬರ್ ಡಿಸೆಂಬರ್ ನನಗಿರ್ತಕ್ಕಂಥ ಇಂಟರ್ನಲ್ ಸೋರ್ಸ್ ಇನ್ಫಾರ್ಮೇಶನ್ ಅಂದ್ರೆ ನವೆಂಬರ್ ಹದಿನಾಲ್ಕರ ನಂತರ ಕರ್ನಾಟಕದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಬದಲಾವಣೆ ನಿಶ್ಚಿತ. ಅದನ್ನ ಇವೆಲ್ಲ ಹೇಳಿಕೆಗಳನ್ನು ನೋಡಿದ್ರೆ ಅವರವ್ರ ಪ್ಲಾಂಟ್ ಏನ್ ಸ್ಟೋರಿ ಪ್ಲಾನ್ ಮಾಡಬೇಕು ಅದನ್ನ ಮಾಡುವಂತ ಪ್ರಯತ್ನಗಳನ್ನು ಮಾಡಿಸುವಂತದ್ದಾಗೈತೆ. ಹೇಗೆ ಇದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಯಾವುದೇ ರೀತಿಯಾದಂತಹ ಯಶಸ್ಸನ್ನು ಕಾಣುವುದಿಲ್ಲ. ಮುಖ್ಯಮಂತ್ರಿಗಳ ಗಾದಿ ಗುದ್ದಾಟದಲ್ಲಿ DK Shivakumar ಅವರು Siddaramaiah ನವರು ಮಾತ್ರ ಇರ್ತಾರೆ ಅಂತಕ್ಕಂಥ ನನ್ನ ಅಚಲವಾದ ವಿಶ್ವಾಸ ಅವರು.
ಇದಿಷ್ಟು ಶಾಸಕರಾಗಿರ್ತಕ್ಕಂಥ Mahesh Tenginkai ಅವರ ಮಾತು. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, Republic Kannada, ಹುಬ್ಬಳ್ಳಿ.
ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ಉತ್ತರಾಧಿಕಾರಿ ಉರಿ. ನವೆಂಬರ್ ಹದಿನಾಲ್ಕರ ನಂತರ ಸರ್ಕಾರದಲ್ಲಿ ಕ್ರಾಂತಿ ಫಿಕ್ಸ್ ಹೀಗಂತ ಹುಬ್ಬಳ್ಳಿಯಲ್ಲಿ ಶಾಸಕ Mahesh Tenginkai ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಕೆಶಿ ಸೈಡ್ ಲೈನ್ ಮಾಡಲು ಉತ್ತರಾಧಿಕಾರಿ ಪ್ರಹಸನ ಬಂದಿದೆ. ಡಿಕೆಶಿಗೆ ಸಿಎಂ ಗದ್ದುಗೆ ತಪ್ಪಿಸಲು ಒಂದ್ ಕಡೆ ಸಿಎಂ ಬಣ ತೀರ್ಮಾನ ಮಾಡಿದೆ. ಯತೀಂದ್ರ ಮೂಲಕ ಹೇಳಿಕೆ ನೀಡಿಸಿರುವಂತಹ Siddaramaiah ರಿಪಬ್ಲಿಕ್ ಕನ್ನಡಕ್ಕೆ Mahesh Tenginkai ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಈ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ Mahesh Tenginkai ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ದಿನೇ ದಿನೇ ನಡೀತಾ ಇರತಕ್ಕಂತಹ ಸಾಕಷ್ಟು ಬೆಳವಣಿಗೆಗಳ ಕುರಿತು ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಇನ್ನ ಡಾಕ್ಟರ್ ಯತೀಂದ್ರ ಅವರು ನೀಡಿರುವಂತಹ ಹೇಳಿಕೆ ಉತ್ತರಾಧಿಕಾರಿ ಹೇಳಿಕೆ ನಿಜಕ್ಕೂ ರಾಜ್ಯ ರಾಜಕೀಯ ವಲಯದಲ್ಲಿ ಸಾಕಷ್ಟು ಸಂಚಲನವನ್ನೇ ಮೂಡಿಸಿದೆ. ಇನ್ನ ಈ ಬಗ್ಗೆ ಮಾತನಾಡಲಿಕ್ಕೆ ಶಾಸಕರಾಗಿರ್ತಕ್ಕಂಥ Mahesh Tenginkai ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ರಾಜ್ಯ ಸರ್ಕಾರದಲ್ಲಿ ಏನಾಗ್ತಾ ಇದೆ? ಪ್ರತಿದಿನವೂ ಕೂಡ ತಾವು ಗಮನಿಸ್ತಾ ಇದ್ದೀರಿ, ಪ್ರತಿಯೊಬ್ಬರು ಒಂದೊಂದು ಹೇಳಿಕೆ ಕೊಡ್ತಾ ಇರುವಂತದ್ದು.
ನೋಡಿ, ಹಿಂದ ಮಾಜಿ ಸಚಿವರಾಗಿರ್ತಕ್ಕಂಥ ರಾಜಣ್ಣವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸೆಪ್ಟೆಂಬರ್ ಮೋಸ್ಟ್ಲಿ ಅಕ್ಟೋಬರ್ ನವೆಂಬರ್ದಲ್ಲಿ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಪರಿವರ್ತನೆ ಆಗ್ತೈತೆ ಅಂತಕ್ಕಂಥ ಮಾತನ್ನ ರಾಜಣ್ಣವ್ರು ಹೇಳಿದ್ರು. ಬಹುಶಃ ಅದರ ಭಾಗವಾಗಿಯೇ ಇವತ್ತು ಯತೀಂದ್ರ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಅದಕ್ಕೆ ಅದಕ್ಕೆ ಕೌಂಟರ್ ಆಗಿ ಉಳಿದ ಶಾಸಕರು ಕೊಟ್ಟಿರ್ತಕ್ಕಂಥ ಹೇಳಿಕೆ ನೋಡಿದಾಗ ಒಂದು ಕ್ಲಿಯರ್ ಮಾಡ್ತೇನೆ, ಇದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ, ಇದರಲ್ಲಿ ನಾವು ಬಹಳ ತಲೆ ಹಾಕೋದು ಅವಶ್ಯಕತೆ ಇಲ್ಲ. They have very clear mandate. ಆ ಮ್ಯಾಂಡೇಟ್ ಅನುಸಾರವಾಗಿ ಅವ್ರ ಪಾರ್ಟಿಯವರು ಅವ್ರು ಏನ್ ನಿರ್ಧಾರ ತಗೊಂತ ತಗೊಳ್ಳಿ, ಮುಖ್ಯಮಂತ್ರಿಗಳನ್ನ ಕಂಟಿನ್ಯೂ ಮಾಡಲಿ, ಮುಖ್ಯಮಂತ್ರಿಗಳು ಚೇಂಜ್ ಮಾಡಲಿ, none of our business. But ಈಗ ಮಾಧ್ಯಮದಲ್ಲಿ ಇರ್ತಕ್ಕಂಥ ಸುದ್ದಿಗಳನ್ನು ನೋಡಿದಾಗ, ಪ್ರಿಂಟ್ ಮೀಡಿಯಾ ನೋಡಿದಾಗ ನಮಗೊಂದು ಕ್ಲಿಯರಿಟಿ ಆಗುತ್ತೆ, ಕಾಂಗ್ರೆಸ್ನಲ್ಲಿ ಎಲ್ಲವೂ ಸುಸೂತ್ರ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಇವತ್ತು ಸಾಬೀತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಿನ್ನೆ ಬೆಳಗಾವದಲ್ಲಿ ಕೊಟ್ಟಿರ್ತಕ್ಕಂಥ ಯತೀಂದ್ರ ಅವರ ಹೇಳಿಕೆ ಏನಿತ್ತು, ಇದು ಕೇವಲ ಯತೀಂದ್ರ ಅವರ ಹೇಳಿಕೆ ಅಲ್ಲ, ಇದೊಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಾಯಿಂದ ಬಂದಿರತಕ್ಕಂಥದನ್ನ ಇವ್ರ ಬಾಯಲ್ಲಿ ಹೇಳಿಸುವಂತ ಪ್ರಯತ್ನ ಇವತ್ತಾಗಿದೆ. ಹಾಗಾದ್ರೆ ಏನಿತ್ತು ಇವತ್ತು ಆ ಒಟ್ಟು ಹೇಳಿಕೆಯನ್ನು ನಾವು ಗಮನಿಸಿದಾಗ ಬರ್ತಕ್ಕಂಥದ್ದು ಏನು ಒಂದು ವಿಶ್ಲೇಷಣೆ ಅಂತಂದ್ರೆ, ಸನ್ಮಾನ್ಯ DK Shivakumar ಅವರನ್ನ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಯಾಗಿ ನಾವು ಮಾಡಕ್ ಕೊಡಂಗಿಲ್ಲ ಅಂತಕ್ಕಂಥ ಸಂದೇಶವನ್ನ DK Shivakumar ಅವರಿಗೆ ಕೊಡುವಂತ ಪ್ರಯತ್ನ ಮಾಡಿದರೆ ಮೋಸ್ಟ್ಲಿ ಹೈಕಮಾಂಡ್ಗೂ ಕೊಡ್ತಕ್ಕಂಥ ಪ್ರಯತ್ನವನ್ನ Siddaramaiah ನವರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ Siddaramaiah ಅವರ ಬಣದಿಂದ ಅದು ನೇರವಾಗಿ ಅವರ ಸುಪುತ್ರರಿಂದ ಹೇಳಿಸಿದಾಗ ಇದು ಒಂದು ಬಹಳ ಕ್ಲಿಯರ್ ಆಗಿದೆ. ಅದಕ್ಕೆ ಕೌಂಟರ್ ಆಗಿ ಇವತ್ತು ಅನೇಕ ಕಾಂಗ್ರೆಸ್ಸಿನ ಶಾಸಕರು ಕೂಡ ಕೌಂಟರ್ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅವರು ನಾವ್ಯಾರು ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಮತ್ತು DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಹೇಳಿದ್ದಾರೆ. ಇವನ್ನೆಲ್ಲವನ್ನು ನೋಡಿದಾಗ ಬಹುಶಃ ನವೆಂಬರ್ ಡಿಸೆಂಬರ್ ನನಗಿರ್ತಕ್ಕಂಥ ಇಂಟರ್ನಲ್ ಸೋರ್ಸ್ ಇನ್ಫಾರ್ಮೇಶನ್ ಅಂದ್ರೆ ನವೆಂಬರ್ ಹದಿನಾಲ್ಕರ ನಂತರ ಕರ್ನಾಟಕದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಬದಲಾವಣೆ ನಿಶ್ಚಿತ. ಅದನ್ನ ಇವೆಲ್ಲ ಹೇಳಿಕೆಗಳನ್ನು ನೋಡಿದ್ರೆ ಅವರವ್ರ ಪ್ಲಾಂಟ್ ಏನ್ ಸ್ಟೋರಿ ಪ್ಲಾನ್ ಮಾಡಬೇಕು ಅದನ್ನ ಮಾಡುವಂತ ಪ್ರಯತ್ನಗಳನ್ನು ಮಾಡಿಸುವಂತದ್ದಾಗೈತೆ. ಹೇಗೆ ಇದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಯಾವುದೇ ರೀತಿಯಾದಂತಹ ಯಶಸ್ಸನ್ನು ಕಾಣುವುದಿಲ್ಲ. ಮುಖ್ಯಮಂತ್ರಿಗಳ ಗಾದಿ ಗುದ್ದಾಟದಲ್ಲಿ DK Shivakumar ಅವರು Siddaramaiah ನವರು ಮಾತ್ರ ಇರ್ತಾರೆ ಅಂತಕ್ಕಂಥ ನನ್ನ ಅಚಲವಾದ ವಿಶ್ವಾಸ.
ಇದಿಷ್ಟು ಶಾಸಕರಾಗಿರ್ತಕ್ಕಂಥ Mahesh Tenginkai ಅವರ ಮಾತು. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, Republic Kannada, ಹುಬ್ಬಳ್ಳಿ.